ಫ್ರೆಂಡ್ಸ ನೋಡಿ, ಇಲ್ಲಿ ನಮ್ಮ ಕೆಲಸ ರಾತ್ರಿ ಟೈಮು. ನಾಳೆ ಶ್ರೇಯನ್ ಕಾಲೇಜಲ್ಲಿ ಫಂಕ್ಷನ್ ಇದೆ. ಈ ಥರ ಇಸ್ತ್ರಿ ಹಾಕ್ತಾ ಇದ್ದೀವಿ ಸೀರೆಗೆಲ್ಲ. ಫ್ರೆಂಡ್ಸ, ಇಲ್ಲಿ ಪಾಲಕ್ಕು, ಹೆಸರುಬೇಳೆ, ಹೆಸರು ಕಾಳು, ಶೇಂಗಾ ಹಾಕಿ ಒಂದು ಪಲ್ಯ ಮಾಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ ಇದು ರೊಟ್ಟಿಗೆ. ಇದು ಜೋಳದ ರೊಟ್ಟಿ, ಈರುಳ್ಳಿ ಮತ್ತು ಇದ್ರೊಟ್ಟಿಗೆ ಮೆಂತ್ಯ ಸೊಪ್ಪು ಈ ಥರ ಎಲ್ಲ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ, ಸಖತ್ತಾಗಿರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಫ್ರೆಂಡ್ಸ? ನಾವು ಚೆನ್ನಾಗಿದ್ದೆ ನೋಡಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಬೇಗ ಅಂದರೆ ಒಂಬತ್ತು ಗಂಟೆಗೆ ಕೆಲಸ ಮಾಡಿಕೊಂಡು, ಏನೋ ಬಟ್ಟೆದೇನು ತೊಳೆದಿಲ್ಲ. ಹಾಗೆ ಈಗ ಸ್ವಲ್ಪ ತರಕಾರಿ ತರಬೇಕಂತೇಳಿ ಹೊಂಟೀನಿ ನೋಡಿ. ತರಕಾರಿ ಇರಲಿಲ್ಲ, ಖಾಲಿಯಾಗಿದೆ. ತರಕಾರಿ ತೊಗೊಂಡು ಬರ್ಬೇಕಂತೇಳಿ ಹೋಗ್ತಾ ಇದ್ದೀನಿ. ಏನಾದರೂ ಸೌಂಡ್ ಆದರೆ ಬರೀ ನೋಡೋದಾಗ್ತದೆ ನೋಡಿ. ಇದು ತೆಂಗಿನ ಗಿಡ ಈಗ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ಇದಕ್ಕೀಗ ಕಟ್ಟೆ ಕಟ್ಟಬೇಕು. ಇದಕ್ಕೆ ಇದಕ್ಕೆ ಎರಡಕ್ಕೂ ಈಗ ಕಟ್ಟೆ ಕಟ್ಟಬೇಕು. ಈ ವರ್ಷ, ಹೋದ ವರ್ಷ ಕಟ್ಟಲಿಲ್ಲ, ಈ ವರ್ಷ ಕಟ್ಟಬೇಕು. ಯಜಮಾನ್ರು ಬರ್ತಾಯಿದ್ದಾರೆ, ಅಲ್ಲಿ ನಲ್ಲಿ ಸ್ಟಾರ್ಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಇವತ್ತು ಮಳೆ ಬರೋ ಥರ ವಾತಾವರಣ ಇದೆ. ಏನು ಮಾಡ್ತದೋ ಗೊತ್ತಿಲ್ಲ, ಬಿಸಿಲು ಬರ್ತದೋ ಮಳೆ ಬರ್ತದೋ ಒಂದೂ ಗೊತ್ತಿಲ್ಲ ಫ್ರೆಂಡ್ಸ್. ಹೀಗೆ ಉರಿ ಹಚ್ಬೇಕಂದ್ರೆ ಆಗ್ತಾಯಿಲ್ಲ, ಹೆದರಿಕೆ ಆಗ್ತಾಯಿದೆ. ಆ ಕಡೆ ಹೋಗ್ತದೆ, ಏನು ಮಾಡ್ತದೆ ಅಂಥೇಳಿ ಗೊತ್ತಿಲ್ಲ ಫ್ರೆಂಡ್ಸ್. ಏನಾಗುತ್ತೋ ನೋಡಬೇಕು. ಇವತ್ತು ಟ್ರೈ ಮಾಡ್ತೇನೆ ಬಂದಮೇಲೆ. ಬೇರೆ ಕಡೆ ಹೋದರೆ ಅದು ಕಷ್ಟನೇ. ಅದಕ್ಕಾಗಿ ಎಲ್ಲ ಯಜಮಾನ್ರು ಬಂದರು, ಅಲ್ಲಿ ಮುಂದೆ ಹೋಗಬೇಕು. ಇಲ್ಲಿ ಕೂತ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಫುಲ್ಲೆಲ್ಲ ತುಂಬ ದಾರಿ ಸರಿ ಇಲ್ಲಲ್ಲ, ಅದಕ್ಕಾಗಿ ನಿಮಗೆ ಮತ್ತೆ ಸಿಗ್ತೇನೆ ನೋಡಿ. ಬಂದೆವು ಫ್ರೆಂಡ್ಸ, ತರಕಾರಿ ಎಲ್ಲ ತೊಗೊಂಡು. ಕೀ ಕೊಡ್ರಿ ಮೊದಲು, ಕೀ ತೆಗಿತೀನಿ, ತೊಗೊಂಬರ್ರಿ ಕೊಡ್ರಿ. ನೋಡಿ ಫ್ರೆಂಡ್ಸ, ಇನ್ನು ತರಕಾರಿ ಎಲ್ಲ ಕ್ಲೀನ್ ಮಾಡಬೇಕು ನೋಡಿ. ಇಲ್ಲಿ ಏನು ಈರುಳ್ಳಿ ಒಂದು ಕಾಸ್ಟ್ಲಿ ಇದಾವೆ ನೋಡಿ ಅಷ್ಟೇ ಈಗ ನೋಡಿ ಇಲ್ಲೆಲ್ಲ. ನಾನೀಗ ತರಕಾರಿ ಕ್ಲೀನ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ. ನಮ್ಮ ಮನೆ ಹತ್ರ ಮತ್ತೊಂದು ಮನೆ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಇಪ್ಪತ್ನಾಲ್ಕು ಗಂಟೆ ನಮ್ಮ ಮನೆ ಹತ್ರ ಈ ಸೌಂಡ್ ಕೇಳೋದು ನೋಡಿ. ಅದು ಮನೆ ಫಿನಿಶ್ ಮುಗಿತಕ್ಕ ನೋಡಿ. ತರಕಾರಿ ಇಲ್ಲಿ ಒಂದೆರಡು ಕಟ್ಟು ಇಷ್ಟಕ್ಕೇ ಮೂವತ್ತು ರೂಪಾಯಿ ಅಂತ ನೋಡಿ. ಒಂದಕ್ಕೆ ಎಷ್ಟಿದೆ ನೋಡಿ, ಇದು ಇಷ್ಟಕ್ಕೆ ಮೂವತ್ತು ರೂಪಾಯಿ ಅಂತ ಎರಡು ತೊಗೊಂಡಿದ್ದೇನೆ. ಹಾಗೆ ಒಂದು ಇಪ್ಪತ್ತು ರೂಪಾಯಿದು ಪುದೀನ ತೊಗೊಂಡೆ, ಹಾಗೆ ಒಂದು ಇಪ್ಪತ್ತು ರೂಪಾಯಿದು ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ ಫ್ರೆಂಡ್ಸ. ಹಾಗೆ ಒಂದು ಎರಡು ಕೆ ಜಿ ಈರುಳ್ಳಿ, ಅರವತ್ತು ರೂಪಾಯಿ ಕೆ ಜಿ ಅಂತ ಈರುಳ್ಳಿ ನೋಡಿ. ಮತ್ತು ಒಂದು ಇಪ್ಪತ್ತು ರೂಪಾಯಿದು ಬಟಾಣಿ ತೊಗೊಂಡು, ಒಂದು ಕೆ ಜಿ ಟೊಮೆಟೊ ತೊಗೊಂಡಿನಿ, ಅಂದರೆ ಫುಲ್ ಹಣ್ಣಲ್ಲ, ಕಾಯಿ ತೊಗೊಂಡಿನಿ. ಹಾಗೆ ಒಂದು ಕೆ ಜಿ ಪೇರಳೆ, ಸ್ವಲ್ಪ ಅಲಸಂಡೆ, ಇದು ಬಜ್ಜಿ ಮಾಡೋ ಬಾಳೆಹಣ್ಣು, ಇದು ಪುಟ್ಟ ಬಾಳೆಹಣ್ಣು ತಿನ್ನಲಿಕ್ಕೆ. ಹಾಗೆ ಇದು ನೋಡಿ ಒಂದು ಇಪ್ಪತ್ತು ರೂಪಾಯಿದು ಪಾಪಡಿ ತೊಗೊಂಡಿದ್ದೆ ಎಣ್ಣೆಯಲ್ಲಿ ಕರೀಲಿಕ್ಕೆ ಇದು. ಹಾಗೆ ಒಂದು ಇಪ್ಪತ್ತು ರೂಪಾಯಿ ಶುಂಠಿ, ಒಂದು ಇಪ್ಪತ್ತು ರೂಪಾಯಿದು ದಪ್ಪ ಮೆಣಸು, ಇದು ನಲ್ವತ್ತು ರೂಪಾಯಿನ ಆಲೂಗಡ್ಡೆ. ಹಾಗೆ ಇಲ್ಲಿ ಬೆಂಡೆಕಾಯಿ, ಮುಳ್ಸೌತೆ, ಇದು ಪಪ್ಪಾಯ ನೋಡಿ ಮೂವತ್ತು ರೂಪಾಯಿ ಅಂತೆ. ಹಾಗೆ ಬೀನ್ಸು, ಅದು ಸ ಇದು ಕಾಯಿ ಮೆಣಸು. ಇಲ್ಲಿ ನೋಡಿ ಉತ್ತರ ಕರ್ನಾಟಕ ಸೈಡ್ ಬೆಳೀತಾರೆ ಈ ಥರ ಗುಳ್ಳ, ಇದು ತುಂಬ ಟೇಸ್ಟಿ ಆಗುತ್ತೆ ಪಲ್ಯ. ಆ ಕಡೆದು ಬಂದಿತ್ತು, ಚೆನ್ನಾಗಿತ್ತು. ಮತ್ತು ಒಂದು ಕಾಲು ಕೆ ಜಿ ಮೆನ್ನ ಇದು ಇದು ಚೌಳಿ ಕೊಡು ತೊಗೊಂಡಿದ್ದೀನಿ, ಇದು ರೇಷ್ಮೆ ಚೌಳಿ, ಜವಾರಿ ಎಲ್ಲ. ಈಗ ಇಷ್ಟೇ ತೊಗೊಂಡಿದ್ದೀನಿ. ಹಾಗೆ ಅಲ್ಲಿ ಏನಿದೆ ಅದರಲ್ಲಿ ಅಂದರೆ ತೋರಿಸ್ತೇನೆ. ಅಲ್ಲಿದೆ ಅದು. ಅದರಲ್ಲಿ ಕಾಯಿ ಮೆಣಸಿನ ಸಸಿ ಇದೆ ಮತ್ತು ಗುಳ್ಳ ಸಸಿ ಇದೆ. ಹಾಗೆ ಅದರೊಳಗಡೆ ತೊಗೊಂಡು ಬಂದಿದ್ದೀನಿ. ಅದನ್ನು ನಡಬೇಕೀಗ ಫ್ರೆಂಡ್ಸ. ಇಷ್ಟನ್ನು ನಾನೀಗ ತೊಗೊಂಡು ಬಂದಿದ್ದೀನಿ ನೋಡಿ. ಇಷ್ಟಕ್ಕೆ ಒಂದು ಸಾವಿರ ಏನು ಒಂದು ಸಾವಿರದ ನೂರು ರೂಪಾಯಿ ಆಗಿದೆ ಫ್ರೆಂಡ್ಸ್. ಇಷ್ಟು ಬಾಳೆಹಣ್ಣು ಈ ಸತಿ ತೋರೈತು, ಚೆನ್ನಾಗಿತ್ತು ಬಾಳೆಹಣ್ಣು, ಅದಕ್ಕೆ ತೊಗೊಂಡಿವಿ. ಒಂದು ಕೆ ಜಿ ಮೇಲೆ ಇದೆ, ತೊಗೊಂಡು ಬಂದಿದ್ದೀವಿ ಫ್ರೆಂಡ್ಸ. ಇದಷ್ಟು ನಾನೀಗ ಕ್ಲೀನ್ ಮಾಡ್ತೇನೆ. ಹಾಗೆ ಕಾಯಿ ಮೆಣಸದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಈಗ ಸೊಪ್ಪನ್ನು ಕ್ಲೀನ್ ಮಾಡಿ ತೆಗೆದಿಟ್ಕೋತೇನೆ. ಮತ್ತೆ ನೋಡಿ ಈಗ ತರಕಾರಿ ಎಲ್ಲ ಕ್ಲೀನ್ ಮಾಡೀನಿ, ಕ್ಲೀನ್ ಮಾಡಿ ತೆಗೆದಿಟ್ಟೆ. ಇನ್ನು ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಮನೆ ಹಿಂದ್ಗಡೆ ಮತ್ತೊಂದು ಮನೆ ಸ್ಟಾರ್ಟ್ ಆಗ್ತಾಯಿದೆ. ಇವತ್ತು ಬಾವಿ ತೋಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಸೌಂಡು, ತಲೆನೋವು ಬರ್ತಾಯಿದೆ. ಅದು ಕಲ್ಲು ಸಿಕ್ಕಿದೆ ಕಾಣಿಸುತ್ತೆ, ಟ್ಯಾಕ್ಟ್ರಿಂದ ಹೊಡಿತಾ ಇದ್ದಾರೆ. ಈಗ ಅದು ಸೌಂಡ್ ನೋಡಿ ಏನು ಮಾಡೋದು, ಆ ಥರ ಆಗಿದೆ ಕಷ್ಟ. ಅದಕ್ಕೆ ಫ್ರೆಂಡ್ಸ್ ಪರವಾಗಿಲ್ಲ, ಏನು ಸೌಂಡ್ ಕೇಳಿ ಕೇಳಿ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಮನೆ ಕ್ಲೀನ್ ಮಾಡಿ ಮಾಡಿ ಸಾಕಾಗ್ತಾಯಿದೆ. ಅದ್ರ ಧೂಳು ಹಾರ್ತಾಯಿದೆ, ಎಲ್ಲ ಕಿಟಕಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಕೂತಿದ್ದೇವೆ. ಮನೆ ಕ್ಲೀನ್ ಮಾಡೋದೇ ಸಾಕಾಗುತ್ತೆ. ಟೈಲ್ಸ್ ಟೈಲ್ಸ್ ಮೇಲೆ ಅಂತೂ ಸಿಕ್ಕಾಪಟ್ಟೆ ಧೂಳು ಕೂತಿದೆ. ಕಿಚನ್ ರೂಮಿಂದ ಅಥವಾ ಹಿಂದೆ ಸೆಡ್ಡಿಂದ ಆತು ಎಲ್ಲ ಕಿಟಕಿ ಪ್ಯಾಕ್ ಮಾಡೀವಿ, ಮಾಡಿದರೂ ಕೂಡ ಅದು ಇದು ಆಗ್ತಾಯಿದೆ. ಏನು ಮಾಡೋದು ನೋಡಿ ಫ್ರೆಂಡ್ಸ. ಈಗ ಬೇರೆ ಕೆಲಸ ಇದೆ, ಇನ್ನೂ ಶ್ರೇಯಾ ಬಂದಿಲ್ಲ, ನಾನೇ ಹೋಗಬೇಕಿತ್ತು ಕರ್ಕೊಂಬರ್ಲಿಕ್ಕೆ. ನಾ ಹೋಗ್ತೀನಿ ಅಂತೇಳಿ ಯಜಮಾನ್ರು ಸ್ಕೂಟ್ರ್ ಮನೇಲಿ ಬಿಟ್ಟು ಹೋಗಿದ್ದಾರೆ ನೋಡಿ. ಡ್ರೈವಿಂಗ್ ಹೋದರು, ಅಲ್ಲಿ ಹಚ್ಚಿದೇನಂತೆ ನೀನು ಶ್ರೇಯಾನ್ ಹೋಗಿ ಕರ್ಕೊಂಬ ಅಂಥೇಳಿ ಸ್ಕೂಟ್ರ್ ಇಲ್ಲೇ ಬಿಟ್ಟು ಹೋದರು. ಆದರೂ ಶ್ರೇಯಾ ಬಸ್ ಅವಳು ಬರ್ತಾ ಇದ್ಲಂತೆ, ಬಸ್ ಬರ್ತಾ ಇತ್ತಂತೆ. ಅಮ್ಮ ಬಸ್ ಬರ್ತಾ ಇದೆ, ನಾ ಬಸ್ಸಿಗೆ ಬರ್ತೇನೆ ಅಂತ ಅವಳು ಫ್ರೆಂಡ್ ಫೋನ್ ತೊಗೊಂಡು ಕಾಲ್ ಮಾಡಿದ್ಲು. ಹಾಗಾಗಿ ಹೋಗಲಿಲ್ಲ ಫ್ರೆಂಡ್ಸ್. ಇನ್ನು ಯಜಮಾನ್ರು ಬರ್ತಾರಲ್ಲ ಅವಾಗ ಹೋಗ್ಬೇಕು, ಅವ್ರನ್ನ ಕರ್ಕೊಂಬರ್ಲಿಕ್ಕೆ ಹೋಗ್ಬೇಕು. ದೂರ ಇದೆ ಮನೆ, ಅವ್ರನ್ನ ಕರ್ಕೊಂಬರ್ಲಿಕ್ಕೆ ಹೋಗ್ಬೇಕು ಅವಾಗ ಸಾಯಂಕಾಲ. ಈಗ ಸ್ವಲ್ಪ ಬೇರೆ ಬೇರೆ ಕೆಲಸಗಳದಾವು, ಕೆಲಸ ಬೇಗ ಬೇಗ ಸ್ಟಾರ್ಟ್ ಮಾಡ್ಕೋತೇನೆ ಫ್ರೆಂಡ್ಸ್. ನಾನಿಲ್ಲಿ ಪದಾರ್ಥ ಮಾಡಲಿಕ್ಕೆ ಈಗ ಒಂದು ಬಾಣಲಿ ಇಟ್ಟಿದ್ದೇನೆ. ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ ಇಲ್ಲಿ ಎಣ್ಣೆ ಕಾಯಿಲಿ ಫ್ರೆಂಡ್ಸ್. ಅಷ್ಟರಲ್ಲಿ ನೋಡಿ ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ಸಾಸಿವೆ ಜೀರಿಗೆ ಏನು ಬೇಡ ಫ್ರೆಂಡ್ಸ್. ಇಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ ನೋಡಿ.
ಸಣ್ಣದಾಗಿ ಚೆನ್ನಾಗಿ ಕಟ್ ಮಾಡಬೇಕು, ಸಣ್ಣದಾಗಿ. ಈಗ ಇದನ್ನ ಸ್ಲೋ ಉರಿಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋತೇನೆ. ನೋಡಿ, ಇಲ್ಲಿ ಒಂದ್ ಎರಡರಿಂದ ಮೂರು ನಿಮಿಷ ಆದ್ಮೇಲೆ ಇದಕ್ಕೆ ಒಂದು ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂತ ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ. ಟೊಮೆಟೊ ಬೇಕಾದ್ರೆ ಹಾಕೋಬಹುದು, ಬೇಡಾದ್ರೆ ನೀವು ಬಿಡ್ಬೋದು, ಇದು ಆಪ್ಷನಲ್. ಇಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿಗೆ ಅದು ಇದು ಸೂಪರ್ ಆಗಿರುತ್ತೆ. ಇದ್ರದ್ದು ಗ್ರೇವಿ ಕೂಡ ಮಾಡ್ತಾರೆ. ನಾನು ಇಲ್ಲಿ ಇವತ್ತು ಗ್ರೇವಿ ಮಾಡ್ತಾ ಇಲ್ಲ. ರೊಟ್ಟಿ ಚಪಾತಿಗೆ, ಜೋಳದ ರೊಟ್ಟಿ ಆಗಲಿ ಅಕ್ಕಿ ರೊಟ್ಟಿ ಆಗಲಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಇದು. ಸಾಫ್ಟ್ ಆಗಿ ತುಂಬಾನೇ ಟೇಸ್ಟಿಯಾಗಿರುವಂತ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೇದಿರುವಂತ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ ತರಕಾರಿ ಒಳಗಡೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಇದು ಫ್ರೈ ಆಗಲಿ. ನೋಡಿ, ಇಲ್ಲಿ ಈರುಳ್ಳಿ ಟೊಮೆಟೊ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ನಾನಿಲ್ಲಿ ಸಣ್ಣದಾಗಿ ಕುಟ್ಟಿಟ್ಟಿರುವಂತ ಕಾಯಿ ಮೆಣಸು ಹಾಕೋತೀನಿ ರುಚಿಗೆ ತಕ್ಕಷ್ಟು. ಇಲ್ಲಿ ಕಟ್ ಮಾಡಿ ಕೂಡ ಹಾಕೋಬಹುದು. ನಿಮಗೆ ಇದು ಕಾಯಿ ಮೆಣಸು ಬೇಕಂದ್ರೆ ಹಾಕೊಳ್ಳಿ, ಬೇಡಾದ್ರೆ ಚಿಲ್ಲಿ ಪೌಡರ್ ಅನ್ನು ನೀವು ಕೂಡ ಇಲ್ಲಿ ಆ್ಯಡ್ ಮಾಡ್ಕೋಬಹುದು. ಈಗ ಎಣ್ಣೆಯಲ್ಲಿ ನೋಡಿ ಕಾಯಿ ಮೆಣಸು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಯಾಕಂದ್ರೆ ಈ ತರ ಕುಟ್ಟಿ ಹಾಕಿರೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಎತ್ತಿಡಲ್ಲ ಅಂತೇಳಿ ಅಷ್ಟೇ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹುಡಿ ಕೂಡ ನಾನು ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಪಾಲಕ್ ಹೆಸರು ಕಾಳು ಹಾಕಿ ಪಲ್ಯ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸೂಪರ್ ಆಗಿರುತ್ತೆ. ಈಗ ಇದಕ್ಕೆ ನಾನು ಕ್ಲೀನ್ ಮಾಡಿ ತೊಳೆದಿಟ್ಟಿರುವಂತ ಪಾಲಕ್ನ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಈ ತರ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೆ ಫ್ರೆಂಡ್ಸ. ನೋಡಿ, ಇದನ್ನೀಗ ಎಲ್ಲ ಇದನ್ನ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಬೇಕಾಗತ್ತೆ. ಸೊಪ್ಪನ್ನು ಕೂಡ ಚೆನ್ನಾಗಿ ಇದ್ರೊಳಗಡೆ ಸೊಪ್ಪಿಗ ಎಲ್ಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಆದರೂ ಎಲ್ಲ ಹೊಂದ್ಕೊಳ್ಳೋ ರೀತಿ ನಾವಿಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಈಗ ಫ್ರೈ ಆಗಿದೆ ಇದು. ಇದಕ್ಕೆ ನಾನು ಒಂದು ಬೊಟ್ಟು ಕೂಡ ನೀರು ಹಾಕಿಲ್ಲ ಫ್ರೆಂಡ್ಸ, ಅಂದರೆ ಒಂದು ಹನಿ ಕೂಡ ನೀರು ಹಾಕಿಲ್ಲ. ಇದನ್ನ ಹಾಗೆ ನಾನೀಗ ಎಣ್ಣೆಲೇನೆ ಇದನ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಕ್ಲೀನ್ ಮಾಡಿ ತೊಳೆದಿಟ್ಟಿರೋ ಅಂದ್ರೆ ಸೊಪ್ಪು ಕೂಡ ನೀರು ಬಿಟ್ಟಿದೆ, ಮತ್ತೆ ಟೊಮೆಟೊ ಈರುಳ್ಳಿ ಕೂಡ ನೀರು ಬಿಡುತ್ತೆಲ್ಲ, ಅದಕ್ಕಾಗಿ ಈಗ ಇದು ಸ್ವಲ್ಪ ಒಂದೆರಡು ನಿಮಿಷ ನಾನು ಬೇಯಿಸ್ಕೋತೇನೆ. ಹಾಗೆ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಬೇಯಿಸ್ತೇನೆ. ನೋಡಿ, ಒಂದೆರಡು ನಿಮಿಷ ಆಗಿದೆ, ಚೆನ್ನಾಗಿ ಕುದೀತಾ ಇದೆ ನೋಡಿ ಸೊಪ್ಪು.
ಫ್ರೆಂಡ್ಸ್, ಅದು ಸೊಪ್ಪು ನೀರು ಚೆನ್ನಾಗಿ ಬಿಟ್ಟಿದೆ. ಇದಕ್ಕೆ ನೀರು ಹಾಕುವಂಥ ಅವಶ್ಯಕತೆನೇ ಇರಲ್ಲ. ನೀರು ಹಾಕ್ಸೋದು ಬೇಡ. ನೀರು ಹಾಕಿದರೆ ಸ್ವಲ್ಪ ಟೇಸ್ಟ್ ಹೋಗುತ್ತೆ ಇದರದ್ದು. ಅದಕ್ಕೆ ಎಣ್ಣೆನೇ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ ಅಂತ ಹೇಳಿದ್ದು. ಈಗ ಇಲ್ಲಿ ಹೆಸರು ಕಾಳು ಮತ್ತು ಸ್ವಲ್ಪ ಹಸಿ ಶೇಂಗಾ ಎರಡನ್ನು ನಾನು ಒಂದು ವಿಜಿಲ್ ಬರ್ಸ್ಕೊಂಡು ಇಟ್ಟಿದ್ದೆ ಇದಕ್ಕೆ ಹಾಕಲಿಕ್ಕೆ. ಇದನ್ನೀಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೇನೆ. ಇದರೊಟ್ಟಿಗೆ ಸೊಪ್ಪಿನೊಟ್ಟಿಗೆ ಹೊಂದ್ಕೋಬೇಕು. ಖಾರ ಉಪ್ಪು ಎಲ್ಲ ಹೊಂದೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸೂಪರಾಗಿರುತ್ತೆ ಇದು ರೊಟ್ಟಿ ಚಪಾತಿಗೆ ಮತ್ತು ಆರೋಗ್ಯಕ್ಕಂತೂ ತುಂಬಾ ಒಳ್ಳೇದು ನೋಡಿ. ಮಕ್ಕಳು ಸೊಪ್ಪು ತಿನ್ನಲ್ಲ ಅನ್ನೋರು ಈ ಥರ ಎಲ್ಲ ನಾವು ಹಾಕಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ಶೇಂಗಾನೂ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು, ಹೆಸರು ಕಾಳು ಅಷ್ಟೇ, ಪಾಲಕ್ ಸೊಪ್ಪು ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇರೋದ್ರಿಂದ ನಾನಿಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ. ಈಗ ನೋಡಿ, ಈಗೆಲ್ಲ ಮಿಕ್ಸ್ ಮಾಡಿದ್ದೀನೆಲ್ಲ, ಇದನ್ನು ಸ್ವಲ್ಪ ಹೊತ್ತು ನಾನು ಮತ್ತೆ ಈ ಥರ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬಿಡ್ತೇನೆ. ನೋಡಿ ಇಲ್ಲಿ ಈಗ ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೇನೆ ಫ್ರೆಂಡ್ಸ. ಇದು ರೆಡಿಯಾಗಿದೆ ನಿಮಗೆ ಪದಾರ್ಥ. ನೋಡಿ, ನಾನು ಇದಕ್ಕೆ ಒಂದು ಬಟ್ಟು ನೀರು ಕೂಡ ಹಾಕಿಲ್ಲ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ ನಾನು. ನೋಡಿ ಫ್ರೆಂಡ್ಸ, ಇಲ್ಲಿ ಪಾಲಕ್ಕು, ಹೆಸರುಬೇಳೆ, ಹೆಸರು ಕಾಳು, ಶೇಂಗಾ ಎಲ್ಲ ಹಾಕಿ ಒಂದು ಪಲ್ಯ ಮಾಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ ಇದು ರೊಟ್ಟಿಗೆ. ಇದು ಜೋಳದ ರೊಟ್ಟಿ, ಈರುಳ್ಳಿ ಮತ್ತು ಇದ್ರೊಟ್ಟಿಗೆ ಮೆಂತ್ಯ ಸೊಪ್ಪು ಈ ಥರ ಎಲ್ಲ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ.
ಫ್ರೆಂಡ್ಸ, ಮನೆಯಲ್ಲಿ ಪುಡಿ ಉಪ್ಪು ಕಲ್ಲುಪ್ಪು ಎರಡು ಖಾಲಿಯಾಗಿತ್ತು ಫ್ರೆಂಡ್ಸ. ಈಗ ಯಜಮಾನ್ರು ಇದು ಕಲ್ಲುಪ್ಪು ಗಂಗಾ, ಪುಡಿ ಉಪ್ಪು ಗಂಗಾ ತಂದಿದ್ದಾರೆ. ಈ ಸರಿ ಯಾವಾಗಲೂ ಟಾಟಾ ತರ್ತಿದ್ರು ನೋಡಿ, ಈ ಸರಿ ಯಾಕೋ ಬೇರೆ ತಂದಿದ್ದಾರೆ. ಆಶೀರ್ವಾದರೇ ಟಾಟಾರೇ ತರ್ತಿದ್ರು, ಈ ಸರಿ ಆರ್ಡಿನರಿ ತೊಗೊಂಬಂದಾರ ಅಂತ ಕಾಣಿಸುತ್ತೆ, ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು ಕೂಡ. ಹಾಗೆ ಇನ್ನೊಂದು ಎಣ್ಣೆ ಕೂಡ ಆಗಿತ್ತು, ತೆಂಗಿನ ಎಣ್ಣೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ತೆಂಗಿನ ಎಣ್ಣೆ ಶ್ರೇಯಾ ಕೊಟ್ಲು ಫ್ರೆಂಡ್ಸ. ತೆಂಗಿನ ಎಣ್ಣೆ ನೋಡಿ ಎಷ್ಟು ವೈಟ್, ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಉಡುಪಿ ಮಂಗಳೂರು ತೆಂಗಿನ ಎಣ್ಣೆ ಮಸ್ತ್ ಇರುತ್ತೆ. ಇದನ್ನೇ ಯೂಸ್ ಮಾಡ್ತೇವೆ ನಾವು. ಇದನ್ನೇ ಹಾಕಿ ನಾನು ಇದರಲ್ಲೆಲ್ಲ ತೆಂಗಿನ ಎಣ್ಣೆಯಲ್ಲಿ ಮತ್ತು ಇದರೊಟ್ಟಿಗೆ ಇದನ್ನೊಂದು ಮಿಕ್ಸ್ ಮಾಡ್ತೇನೆ. ಯಾವುದು ಎಳ್ಳೆಣ್ಣೆ ಅಲ್ಲ, ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆ ಹಾಗೆ ಭೃಂಗರಾಜ, ಕರಿಬೇವು ಸೊಪ್ಪು, ಈರುಳ್ಳಿ ಬೀಜ ಎಲ್ಲ ಥರ ಹಾಕಿ ಎಣ್ಣೆ ಮಾಡಿ ರೆಡಿ ಮಾಡಿ ಇಟ್ಕೋತೇವೆ ಫ್ರೆಂಡ್ಸ. ಅದನ್ನೇ ಹಚ್ತೇನೆ. ಶ್ರೇಯಾಗಾಯಿತು, ನಾನಾಯಿತು. ಈಗ ಇದನ್ನು ಕಟ್ ಮಾಡಿ ಇಟ್ಕೋತೇನೆ. ಕಟ್ ಮಾಡಿ ಡಬ್ಬಿಗೆ ಹಾಕಬೇಕು. ಪುಡಿ ಉಪ್ಪಂತೂ ಏನೋ ಖಾಲಿಯಾಗಿದೆ ಪುಡಿ ಉಪ್ಪು ನೋಡಿ ಫ್ರೆಂಡ್ಸ. ಸ್ಟೀಲಿನ ಡಬ್ಬದಲ್ಲಿ ಪುಡಿ ಉಪ್ಪು ಹಾಕಿ ಇಟ್ಟಿದ್ದೆ ನಾನು. ಆ ಸ್ಟೀಲಿನ ಡಬ್ಬ ಕೂಡಲೇ ಅಡಿಗೆಲ್ಲ ತೂತು ಬೀಳ್ಲಿಕ್ಕೆ ಸ್ಟಾರ್ಟ್ ಆಯ್ತದು. ಅದಕ್ಕೆ ಬೇಡ ಅಂತ ಪ್ಲಾಸ್ಟಿಕ್ ಡಬ್ಬ ಮಾಡೀನಿ ಫ್ರೆಂಡ್ಸ್. ಅದಕ್ಕೆ ಏನು ಮಾಡೋದು, ಎರಡಕ್ಕೂ ಪ್ಲಾಸ್ಟಿಕ್ ಡಬ್ಬನ ಮಾಡೀವಿ ನಾವು, ಅದೇ ಸ್ಟೀಲಿನ ಡಬ್ಬನೇ ಮಾಡಿಲ್ಲ. ಇವಕ್ಕೆ ಕಲ್ಬರ್ನಿ ಮಾಡ್ಬೇಕಂತಂದೆ, ಕಲ್ಬರ್ನಿ ಚಿಕ್ಕ ಚಿಕ್ಕದು. ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗೋದ್ರಿಂದ ಬೇಗ ನೀರಾಗಿಬಿಡ್ತಾವೆ ಫ್ರೆಂಡ್ಸ್. ಅವು ಮೇಲ್ಗಡೆ ಮುಚ್ಚಳ ಲೂಸ್ ಇರ್ತಾವಲ್ಲ ಮೇಲ್ಗಡೆದು, ಹಾಗಾಗಿ ನೀರಾಗಿಬಿಡ್ತಾವೆ ಅಂಥೇಳಿ ಬೇಡ ಅಂಥೇಳಿ ಬಿಟ್ಟಿದ್ದೇನೆ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ತಾಯಿದ್ದೀನಿ. ಶ್ರೇಯಾ ನೋಡಿ ಅಲ್ಲಿ ಚಹಾ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಈಗ ಅಮ್ಮರ ಮನೆಗೆ ಹೋಗಿ ಬಂದು ಸಿಕ್ಕಾಪಟ್ಟೆ ತಲೆನೋವು ಬಂದಿದೆ ನನಗೆ. ನಮ್ಮ ಮೇಡಮ್ ಅವರು ಚಹಾ ಮಾಡ್ತಾಯಿದ್ದಾರೆ. ಚಹಾ ಮಾಡಲಿ ಫ್ರೆಂಡ್ಸ್, ಆಕೆ ಚಹಾ ಮಾಡ್ತಾಯಿದ್ದಾಳೆ. ಅವ್ರ ಪಪ್ಪ ಬಂದು ಹೋದ್ರು, ಅವಳನ್ನು ಬಿಟ್ಟೀಗ ಇದನ್ನು ಡಬ್ಬಿಗೆ ಹಾಕೋತೇನೆ. ನೋಡಿ ಇಲ್ಲಿ ಇವರು ಚಹಾ ರಸ್ಕು ತಿಂತಾ ಇದ್ದಾರೆ ಫ್ರೆಂಡ್ಸ. ಹಾಗೆ ಇಲ್ಲಿ ಪುಡಿಪ್ನ ಡಬ್ಬಿಗೆ ಹಾಕಿಟ್ಟೆ ಎಲ್ಲ. ನನಗೆ ಕಾಲು ನೋವು ಇರೋದ್ರಿಂದ ಉದ್ದು ಕಾಲು ಮಾಡಿ ಕೂತ್ಕೋಬೇಕು. ನನ್ನ ಕಾಲು ಮಡಚ್ಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್, ಅದು ಬಲಗಾಲು. ಅದಕ್ಕಾಗಿ ನೋಡಿ ಎಣ್ಣೆ ಕೂಡ ಎಲ್ಲ ತೆಗೆದಿಡ್ತೇನೆ, ಡಬ್ಬಿಗೆ ಹಾಕಿದೆ. ಇವರು ಚಹಾ ಕುಡಿತಿದ್ದಾರೆ, ನಾನು ಚಹಾ ಕುಡಿತೇನೆ. ನಿಮಗೆ ಮತ್ತೆ ಸಿಗ್ತೇನೆ.
ನೋಡಿ ಈಗ ಸಾಯಂಕಾಲ ಚಪಾತಿ ಮಾಡ್ತಾಯಿದ್ದೀನಿ ಒಂದು ನಾಲ್ಕು. ಮತ್ತು ಹರವೆ ಸೊಪ್ಪು ತಂದಿದ್ನಲ್ಲ ಇವತ್ತು ಸಂತೆಯಲ್ಲಿ, ಹರವೆ ಸೊಪ್ಪು ಪದಾರ್ಥ ಮಾಡ್ತಾಯಿದ್ದೀನಿ.
ನೋಡಿ ಇಲ್ಲಿ ಚಪಾತಿ ಹುಳ್ಳಿ ಮಾಡಿಟ್ಟಿದ್ದೀನಿ, ಒಂದು ಏಳೆಂಟು ಆಗಿದೆ ರಾತ್ರಿ ಊಟಕ್ಕೆ ನಮಗೆ. ಹಾಗೆ ಇಲ್ಲಿ ಹರವೆ ಸೊಪ್ಪನ್ನು ಮಾಡಿದ್ದೇನೆ, ಸುಡ್ತಾ ಇದೆ, ಉಗ ಬರ್ತಾ ಇದೆ ಫ್ರೆಂಡ್ಸ. ಇಲ್ಲಿ ಅನ್ನ ಮಾಡಿಟ್ಟಿದ್ದೇನೆ. ಹಾಗೆ ಸ್ವಲ್ಪ ಟೊಮೆಟೊ ಸಾರು ಮಾಡ್ತೀನಿ ಚಪಾತಿ ಆದಮೇಲೆ. ಈಗ ಬೇಗ ಬೇಗ ಇದಷ್ಟು ಚಪಾತಿ ಮಾಡ್ಕೊಂಡ್ಮೇಲೆ ಈ ಕಡೆ ಇಡ್ತೀನಿ, ಸುಡ್ತಾ ಇದೆ. ಹಾಗೆ ಇದು ಅನ್ನ ಕೂಡ ಈ ಕಡೆಗೆ ಇಟ್ಕೋತೀನಿ. ಇಲ್ಲಿ ಇಷ್ಟು ಪಾತ್ರೆ ಇದೆ, ಇದು ಅಡುಗೆ ಮಾಡಿ ತೊಳೆದು ಬಿಡ್ಬೇಕಂತೇಳಿ ಅಂದ್ಕೊಂಡಿದ್ದೇನೆ. ಏಳು ಗಂಟೆ ಆಗಿದೆ ಈಗ. ಮಧ್ಯಾಹ್ನ ಇವತ್ತು ರಾತ್ರಿ ಮಧ್ಯಾಹ್ನ ಸರಿಯಾಗಿ ಯಾರೂ ಊಟ ಮಾಡಿಲ್ಲ ಫ್ರೆಂಡ್ಸ್ ಇವತ್ತು. ಹಾಗಾಗಿ ಈಗ ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ ಯಜಮಾನ್ರಿಗೆ, ಹೊಟ್ಟೆ ಹಸ್ತಿದೆ ಅಂತೆ. ಅದಕ್ಕಾಗಿ ಇದಷ್ಟು ಮಾಡ್ತೇನೆ ಫ್ರೆಂಡ್ಸ. ಮತ್ತೆ ಫ್ರೆಂಡ್ಸ ನೋಡಿ ಇಲ್ಲಿ ನಮ್ಮ ಕೆಲಸ ರಾತ್ರಿ ಟೈಮು. ನಾಳೆ ಶ್ರೇಯನ್ ಕಾಲೇಜಲ್ಲಿ ಫಂಕ್ಷನ್ ಇದೆ. ಈ ಥರ ಇಸ್ತ್ರಿ ಹಾಕ್ತಾಯಿದ್ದೀವಿ ಸೀರೆಗೆಲ್ಲ. ಕೆಲಸ ಮಾತ್ರ ಸಿಕ್ಕಾಪಟ್ಟೆ ಆಗ್ತಾಯಿದೆ, ತುಂಬ ಕಷ್ಟ ಫ್ರೆಂಡ್ಸ್ ಇಸ್ತ್ರಿ ಹಾಕೋದು ಸೀರೆಗಳಿಗೆ. ಹ್ಞೂ ಹಾಕು ಹಾಕು ಶ್ರೇಯ ಕೆಳಗೆ. ಈಗ ಇಷ್ಟು ಇವಳು ಸೈಜ ಹಾಕಿದ್ದೀವಿ ಫ್ರೆಂಡ್ಸ್. ನೋಡಿ ಇಲ್ಲಿ ತಿರುಗಿ ಈಚೆ ಕಡೆಗೆ ಹಾಂ ನೋಡಿ ಇಷ್ಟು ಬಿಟ್ಟಿದ್ದೇನೆ. ಅವಳ ಮೆಜರ್ಮೆಂಟ್ ತೆಗೆದೆ ನಾನು ಇಲ್ಲಿ ಮಾಡ್ತಾಯಿದ್ದೀನಿ ಈಗ. ಇಲ್ಲಿ ಪ್ಲೇಟ್ ನೀರಿಗೆ ಕೂಡ ಮುಂದಿಂದು ಮಾಡಿದ್ದೀವಿ ಫ್ರೆಂಡ್ಸ್, ಆದರೆ ಅವಳು ಸ್ವಲ್ಪ ಅದು ಲೆಂತ್ ಜಾಸ್ತಿ ಆಗಿಬಿಡ್ತು. ಈಗ ಬೇರೆ ಮಾಡಬೇಕು ಮತ್ತೆ ಕರೆಕ್ಟಾಗಿ ಮಾಡಿದ ಮೇಲೆ ತೋರಿಸ್ತೇನೆ.